ನಾಲ್ಕನೇ ಕ್ಲಾಸ್ ರೂಮ್ನಿಂದ ಫ್ರೂಟ್ ಸ್ಟ್ಯಾಂಡ್ ವರೆಗೆ ಲಿಂಗಸೂರಿನ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿದ್ದ ಆಕಾಶ್ ವಿದ್ಯಾರ್ಥಿ. ಆದರೆ ಶಾಲೆ ಬಿಟ್ಟ ನಂತರ ಅವರ ಜೀವನ ಅನಿರೀಕ್ಷಿತ. ಒಮ್ಮೆ ಪರಿಶ್ರಮಿಸಿದ ವಿದ್ಯಾರ್ಥಿಯ ದೊಡ್ಡ ಕನಸುಗಳನ್ನು ಹೊಂದಿದ್ದಾನೆ. ಜೀವನ ಅಂದರೆ ಹೀಗೂ ಇರುತ್ತೆ. ಸರ್ಕಾರಿ ಶಾಲೆಯಲ್ಲಿ 4ನೇ ತರಗತಿ ಓದುವ ಆಕಾಶ್ ದಿನನಿತ್ಯ ಶಾಲೆ ಬಿಟ್ಟ ನಂತರ ತನ್ನ ಮನೆ ಕೆಲಸವನ್ನ ಮುಗಿಸಿ ನಂತರ ಲಿಂಗಸ್ಗೂರು ತಾಲೂಕಿನ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಹಣ್ಣು ವ್ಯಾಪಾರ ಮಾಡಿ ಬಂದ ಹಣದಲ್ಲಿ ಬಾಡಿಗೆಯ ಮನೆಯ ಹಣ ಕಟ್ಟುತ್ತಿದ್ದಾನೆ. ಕೆಲಸ ಮಾಡಿಕೊಂಡು ಇವನ ಅಣ್ಣ, ತಂಗಿ, ಅವ್ವ, ಅಪ್ಪನ ಜೊತೆ ಸುಖವಾಗಿದ್ದಾನಂತೆ. ಈ ಬಡತನದ ದುಡಿಮೆಯ ಎಲ್ಲರೂ ಅಭಿನಂದಿಸಿದ್ದಾರೆ. ಇನ್ನೊಂದು ವಿಷಯ ಗೊತ್ತಾ? ಇವನ ಕೆಲಸಕ್ಕೆ ಜನರು ಕರುಣೆಯಿಂದ ಉಚಿತವಾಗಿ ಹಣ ಕೊಟ್ಟರೆ ತೆಗೆದುಕೊಳ್ಳದೆ ನಯವಾಗಿ ತಿರಸ್ಕರಿಸಿ ದುಡಿಮೆಯಲ್ಲಿ ಪ್ರಾಮಾಣಿಕ ದುಡಿಮೆ ಮಾಡುತ್ತಿದ್ದಾನೆ. ನನ್ನ ಕುಟುಂಬಕ್ಕೆ ಆರ್ಥಿಕವಾಗಿ ಸಹಾಯ ಮಾಡಲು ನಾನು ಹೊರಗುಳಿಯಬೇಕಾಯಿತು. ನಾನು ಅಧ್ಯಯನವನ್ನ ಕಳೆದುಕೊಳ್ಳುತ್ತೇನೆ, ಆದರೆ ನನ್ನ ಪ್ರೀತಿ ಪಾತ್ರರನ್ನ ಬೆಂಬಲಿಸಲು ನಾನು ಹೆಮ್ಮೆ ಪಡುತ್ತೇನೆ. ಸ್ಥಿತಿಸ್ಥಾಪಕತ್ವ ಮತ್ತು ನಿರ್ಣಯದ ಕತೆ ಅವನು ಪ್ರಯಾಣವು ಜೀವನದ ಹಾದಿಯು ಅನಿರೀಕ್ಷಿತವಾಗಿದೆ ಎಂದು ನಮಗೆ ನೆನಪಿಸುತ್ತದೆ. ಕಥೆಯು ನಮ್ಮ ಸುತ್ತಲಿರುವ ಹೋರಾಟಗಳು ಮತ್ತು ಸಾಮರ್ಥ್ಯಗಳನ್ನು ಪ್ರಶಂಸಿಸಲು ನಮಗೆ ಸ್ಫೂರ್ತಿಯನ್ನು ನೀಡುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯು ವಿಶಿಷ್ಟವಾದ ಕಥೆಯನ್ನು ಹೊಂದಿದ್ದಾನೆ. ದೀನ ದಲಿತ ಯುವಕರಿಗೆ ಶಿಕ್ಷಣ ಮತ್ತು ಆರ್ಥಿಕ ಅವಕಾಶಗಳನ್ನು ಬೆಂಬಲಿಸಿ. ಅವರ ಕುಟುಂಬ ಸದಸ್ಯರು ಅಥವಾ ಸ್ನೇಹಿತರ ಸಂದರ್ಶನ, ಪ್ರದರ್ಶನ, ದೈನಂದಿನ ದಿನಚರಿ, ಶಿಕ್ಷಣ ಮತ್ತು ಆರ್ಥಿಕ ಬೆಳವಣಿಗೆಯನ್ನು ಬೆಂಬಲಿಸಲು ಸ್ಥಳೀಯ ಸಂಸ್ಥೆಗಳನ್ನು ಹೈಲೈಟ್ ಮಾಡಿ.
20 ರೂಪಾಯಿ.
10 ರೂಪಾಯಿಗೆ 3, 20 ರೂಪಾಯಿಗೆ 7. ಎಷ್ಟು ಲಾಭ ಮಾಡ್ತೀಯ?
ನಾ ಲಾಭ ಅಂತ ತಗೊಳಲ್ರಿ, ನಮ್ಮ ಮಮ್ಮಿ ಕೊಡ್ತೀನಿ ರೀ.
ಲಾಭ ಏನು ತಗೊಳ್ಳಲ್ಲ, ನಿಮ್ಮ ಮಮ್ಮಿ ಕೊಡ್ತೀಯಾ?
ನಾವು ಬುಕ್ಕ ಪೆನ್ ನಮ್ಮ ಮಮ್ಮಿ ಕೊಡ್ತಾರೆ.
ಹೌದಾ? ಶಾಲೆಯಿಂದ ಬಂದು ಈ ಕೆಲಸ ಮಾಡ್ತೀಯಾ? 10 ರೂಪಾಯಿಗೆ ಎಷ್ಟು?
10 ರೂಪಾಯಿ.
ಹಾಂ, 10 ರೂಪಾಯಿಗೆ 3.
3.
ನೋಡಿ, ಯುವಕರು ಇವತ್ತು ಚೆನ್ನಾಗಿ ದಷ್ಟಪುಷ್ಟವಾಗಿರ್ತಾರೆ, ಚೆನ್ನಾಗಿ ಮೂರೊತ್ತು ಊಟ ಮಾಡ್ತಾರೆ. ಆದ್ರೆ ಕೆಲಸ ಮಾಡಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಇಂಥ ಪಾಪ ಬಡುವ. ನಿಮ್ಮ ಮನೆ ಚೆನ್ನಾಗೈತೇನೋ?
ಬಾಡಿಗೆ.
ಬಾಡಿಗೆ ಮನೆನಾ? ಓಕೆ. ಎಲ್ಲಿ ಮನೆ ಇರೋದು?
ಗಡರ್ ಚೌಕ್.
ಹಾ, ಗಡಿಯಾರ್ ಚೌಕಲ್ಲಿ ಐತಾ?
ಗಡರ್ ಚೌಕ್.
ಎಷ್ಟು ಜನ ನೀವು?
ನಾನು, ನಮ್ಮ ಅಣ್ಣ, ನಮ್ಮವ್ವ, ನಮ್ಮ ಪಾಪ.
ನೀನು, ನಿಮ್ಮಣ್ಣ, ನಿಮ್ಮವ್ವ, ನಿಮ್ಮಪ್ಪ. ನಿಮ್ಮಪ್ಪ ಏನ್ ಮಾಡ್ತಾನೆ? ಕೈ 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 ಕೊಕ್ಕಂಡೆ ಹುಷಾರು.
ಇಲ್ಲ, ನಮ್ಮ
ಆಮೇಲೆ ಮಾತಾಡ್ಸ್ತೀನಿ, ಕೈ ಅದನ್ನ ಮಾಡು. ನೋಡಿ, ಈ ಹುಡುಗ ಶಾಲೆಗೆ ಹೋಗಿ ಬಂದ್ಬಿಟ್ಟು ಕೂಡ ಈ ತರ ಕೆಲಸ ಮಾಡ್ತಾ ಇದಾನಂದ್ರೆ, ನಮಗೆ ಎಲ್ಲ ಇದೆ, ಗಾಡಿ ಇದೆ, ಬೈಕ್ ಇದೆ, ಕಾರ್ ಇರುತ್ತೆ, ಎಲ್ಲ ಸೌಲಭ್ಯಗಳು ಇರುತ್ತೆ, ಜಾಗ ಇರುತ್ತೆ, ಮನೆ ಇರುತ್ತೆ. ಆದ್ರೆ ನಾವು ಕೆಲಸ ಮಾಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತೀವಿ.
ಬಂಧುಗಳೇ, ದಯವಿಟ್ಟು ಈ ಲೈವ್ ನೋಡ್ತಾ ಇರ್ತಕ್ಕಂಥವ್ರು ಈ ಮಗನಿಗೆ ಒಂದು ಪ್ರಶಂಸೆ ಕೊಡಿ, ಚಪ್ಪಾಳೆ ತಟ್ಟಿ. ಸರ್ಕಾರಿ ಶಾಲೆ ಹುಡುಗ, ವಿಶೇಷವಾಗಿ ಸರ್ಕಾರಿ ಶಾಲೆಯಲ್ಲಿ ಓದುವಂಥ ಹುಡುಗ, ಸರ್ಕಾರಿ ಶಾಲೆಯನ್ನು ಮುಗಿಸ್ಕೊಂಬಂದು ಹೋಮ್ವರ್ಕ್ ಮಾಡ್ದ? ಹೋಮ್ವರ್ಕ್ ಮಾಡ್ದ? ಏನು ಹೋಮ್ವರ್ಕ್?
ಹಿಂದಿ, ಕನ್ನಡ, ಪರಿಸರ, ಗಣಿತ.
ಶಬಾಷ್. ನೋಡ, ಅವ್ನು ಶಾಲೆಗೆ ಹೋಗಿ ಬಂದು ದುಡಿಯಕೈತಾನ.
ಆಕಾಶ್.
ನಮಗೆ ನಾಚಿಕೆ ಆಗತ್ತಲ್ಲ.
ಆಕಾಶ್.
ಆಕಾಶ್ ಅಂತ ಶಾಲೆಗೆ ಹೋಗಿ ಬಂದಾನ, ಹೋಮ್ವರ್ಕ್ ಮಾಡ್ಯಾನ ಎಲ್ಲ. ಮತ್ತೆ ಇಲ್ಲಿ ಹೊಟ್ಟೆಪಾಡಿಗಾಗಿ ಪಾಪ. ಬಂಧುಗಳೇ, ದಯವಿಟ್ಟು ನೋಡಿ ಈ ಸರ್. ಏ ಅಪ್ಪಿ, ಏಯ್ ಇಲ್ಲಿ ಬಾ, ಅಮ್ಮ ತಗೊಂತಾಳಂತ ಬಾ, ಅಮ್ಮ ತಗೊಂತಾಳ ಬಾ.
ನಮ್ಮ ಪಪ್ಪ ಅವರು.
ಎಲ್ಲಿ ಇವರ? ನಿಮ್ಮ ಪಾಪನಾ? ಯಾರು ಇವರಾ? ಸೂಪರ್. ಅಲ್ಲಿ ಅಲ್ಲಿ ಅಮ್ಮ ತಗೊಂತಾಳಂತ ಕೊಡಪ್ಪ. ಏನ್ರಿ, ನಿಮ್ಮ ಮಗನಿಗೆ ಒಳ್ಳೆ ಟ್ಯಾಲೆಂಟ್ ಇದೆ.
ಪರ್ಫೆಕ್ಟ್.
ಇರ್ಲಿ ಇರ್ಲಿ, ಏನಾಗಲ್ಲ, ಅದೇನ್ ಜೀವನ.
ಕೊಬ್ಬರಿ ತಿಂದಂಗ ಅಂತ ನೋಡದ, ಕೊಬ್ಬರಿ ತಿಂದಂಗ ಆದೈತೆ ಅಜ್ಜಿ ಅಂತಾನೆ.
ಆ ಕೌರಿ ತಿಂದಂಗ ಆಯ್ತದಂತನಾ?
ಕೊಬ್ಬರಿ ತಿಂದಂಗ ಆದೈತೆ ತೋರ್ಸದ ನೋಡಮ್ಮ.
ಎಷ್ಟನೇ ಕ್ಲಾಸ್ ಅಂದಲ್ಲ ಈಗ? 4ನೇ ಕ್ಲಾಸ್ ಅಂದಲ್ಲ, ಆಕಾಶ್ ಅಂದಲ್ಲ. ನೋಡಿ, ನಾಲ್ಕನೇ ಕ್ಲಾಸ್ ಶಾಲೆಗೆ ಹೋಗಿ ಬಂದು ಎಷ್ಟು ಗಂಟೆಗೆ ಬಂದೆ? 7 ಗಂಟೆಗೆ ಬಂದ
ಬರಲ್ಲ.
ನೋಡು.
ನೋಡಪ್ಪ.
ಆ ಹಣ್ಣಿನ.
ಹಣ್ಣಿನ ಅಂಗಡಿ ಐತಾ ನಿಮ್ದು? ಅಲ್ಲಿ ಉಳಿದಿರೋದನ್ನ ಇಲ್ಲಿ ತರ್ತೀಯಾ? ಶಬಾಷ್.
ಆಯ್ತಪ್ಪ.
ಇವನು ಶಾಲೆ ಓದ್ಕೊಂಡು ಬಂದು ಈ ಕೆಲಸ ಮಾಡ್ತಾನಂದ್ರೆ ಅದರಲ್ಲೇ ಖುಷಿ ಕಾಣಕತ್ತ ನೋಡವ, ಅದರಲ್ಲೇ ನಕ್ ನಕ್ ಅಂತ ಕೆಲಸ ಮಾಡಕತ್ತಾನ. ಆ ಪಾಪ.